ನಮಸ್ಕಾರ ವೀಕ್ಷಕರೇ, ಆರ್ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬಟ್ಟೆ ಹತ್ತಿ ಹೊಟ್ಟೆಯಲ್ಲಿ ಬಿಟ್ಟು ಸ್ಟಿಚ್ ಹಾಕಿದ ವೈದ್ಯರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕು ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಬಾಣಂತಿ ಆಸ್ಪತ್ರೆಯಲ್ಲಿ ಎಡವಟ್ಟು ಮಾಡಿದ ವೈದ್ಯರ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಶ್ರುತಿ ರಾಜು ಬಡಿಗೇರ್ ಎಂಬ ಗರ್ಭಿಣಿ ಸ್ತ್ರೀ ಫೆಬ್ರವರಿ ಏಳನೇ ತಾರೀಕು ಹೆರಿಗೆಗೆಂದು ಚಿಕ್ಕೋಡಿ ಆಸ್ಪತ್ರೆಗೆ ಹೋದಾಗ ಅಲ್ಲಿರುವ ವೈದ್ಯರು ವ್ಯವಸ್ಥಿತವಾಗಿ ಹೆರಿಗೆ ಮಾಡಿ ಕೊನೆಯ ಕ್ಷಣದಲ್ಲಿ ಗರ್ಭಿಣಿ ಸ್ತ್ರೀ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಸಲೀಸಾಗಿ ಮನೆಗೆ ಕಳಿಸಿದ್ದಾರೆ. ಆದರೆ ಕೆಲ ದಿನಗಳ ನಂತರ ಅಂದರೆ ಹನ್ನೆರಡು ದಿನಕ್ಕೆ ಹೊಟ್ಟೆ ನೋವೆಂದು ರಾತ್ರಿ ಇಡೀ ನಿದ್ದೆ ಮಾಡದೆ ತೊಂದರೆಗೊಳಗಾಗಿದ್ದಳು. ಇದನ್ನು ನೋಡಿದ ಮನೆಯವರು ಸಮೀಪದ ಹುಕ್ಕೇರಿ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದು ನಂತರ ವಿಚಾರ ತಿಳಿಸಿದಾಗ ಹುಕ್ಕೇರಿ ವೈದ್ಯರು ತಕ್ಷಣವೇ ಪರಿಶೀಲಿಸಿ ಹೊಟ್ಟೆಯೊಳಗಿನ ಬಟ್ಟೆ ಹಾಗೂ ಹತ್ತಿಗಂಟು ತೆಗೆದು ಶ್ರುತಿ ಜೀವ ಉಳಿಸಿದ್ದಾರೆ. ಆದರೆ ತಪ್ಪಿತಸ್ಥ ವೈದ್ಯರ ಮೇಲೆ ಕಾನೂನಿನ ಕಠಿಣ ಕ್ರಮ ಕೈಗೊಳ್ಳಲು ಶ್ರುತಿ ಗಂಡ ರಾಜು ಬಡಿಗೇರ್ ತಿಳಿಸಿದ್ದಾರೆ. ನಾಚಿಕೆ ಇಲ್ಲದ ವೈದ್ಯರು ಹೊಟ್ಟೆಗೇನು ತಿನ್ನುತ್ತಾರೆ ಎಂದು ಸ್ಥಳೀಯ ಜನ ವೈದ್ಯರಿಗೆ ಹಿಡೇಶಾಪ ಹಾಕುತ್ತಿದ್ದಾರೆ. ಶ್ರುತಿ ಮೂಲತಃ ಹುಕ್ಕೇರಿ ತಾಲೂಕಿನ ಶಿರಗಾವಿ ಗ್ರಾಮದವರು. ಇವಳನ್ನ ಮುಗಳಿ ಗ್ರಾಮದ ರಾಜು ಬಡಿಗೇರ್ ಅವರಿಗೆ ಮದುವೆ ಮಾಡಿಕೊಡಲಾಗಿದೆ. ಆದರೆ ಇಂತಹ ನೀಚ ಹೇಯ ಕೃತ್ಯ ಮಾಡಿದ ವೈದ್ಯರ ವಿರುದ್ಧ ಜಿಲ್ಲಾಡಳಿತ ಕಾನೂನಿನ ಕಠಿಣ ಕ್ರಮ ಕೈಗೊಳ್ಳಬೇಕು.
ಹೌದು ರೀ. ಹ್ಞೂ, ಏನು ತಮ್ಮ ಹೆಸರಮ್ಮ? ಶ್ರುತಿ. ಏನಾಗೈತೆ ಘಟನೆ ಇದು?
ದವಾಖಾನಿದಾಗ ರೀ ಇದನ್ನು ಅರ್ವಿ ಹಾಕಿ ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಹ್ಞೂ ಯಾವ ಆಪ್ರೇಷನ್ ಆಗೈತೆ ನಿನಗೆ?
ನಾ ಇದನ್ನು ಡಿಲೆವರಿನ.
ಹಾಂ ಹಾಂ ಡಿಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು.
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ, ಯಾವ ದವಾಖಾನೆ?
ಈ ಬಾಂತಿ ಕೊಡಿಯತ್ತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆ ಆಗೈತ್ಲ ರೀ ಅದು.
ಹ್ಞೂ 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 ಅಲ್ಲಿ.
ಹಾಂ, ಅಲ್ಲಿ.
ಇದು ಘಟನೆ ಯಾವಾಗ ಆಗೈತಪ್ಪ ಇದು?
ಏಳು ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, ಏಳು ತಾರೀಕಿನಿಂದ ಒಟ್ಟು ಹಾಗೆ ತ್ರಾ
ಹಂಗೆ.
ಹಂಗ ಐತ್ರಿ ಸರ್, ಹೊಟ್ಟೆ ಇದ್ರೊಳಗನ ಕಾರ್ಮೆಂಟ್ ಜಾಗಕ್ಕನ ಐತ್ರಿ ಅದು.
ಹ್ಞೂ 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 ತ್ರಾಸು ಆಗ್ತಾಯಿತೇನು ತುಂಬ?
ಹಾಂ, ತ್ರಾಸು ಆಗ್ತಿತ್ತಲ್ಲ ರೀ,
ಥಂಡಿ ಜ್ವರ ಹೆಂಗ್ರಿ
ಹ್ಞೂ.
ಉಂಡಾಕ ಬರ್ತಿಲ್ಲ.
ಸರ್, ಥಂಡಿ ಜ್ವರ ಮಣ್ಗಂಡ್ ಥಂಡಿ ಜ್ವರ ರೀ. ಅಲ್ಲೇ ಇಂಜೆಕ್ಷನ್ ಮಾಡತ್ತಾರ ಅವ್ರ.
ಓಕೆ. ಓಕೆ.
ಈಗ ರೀ ಸರಿ ಆದ್ರಿ ಮನ್ಯಾಗ ಅವ್ರ ಎರಡು ಮೂರು ದಿವಸ ಆತ್ರಿ, ಅವ್ರು ಒಟ್ಟ ಇದಾಗಿಲ್ರಿ, ಹೇಳಿಲ್ರಿ ಅವ್ರು ಯಾರು. ಇವ್ರು ಬಂದದ್ದನ್ನು ನನಗೂ ಹೇಳಿಲ್ರಿ, ಡೆಲಿವರಿ ಮಾಡ್ಕೊಂಡ್ ಬಂದದ್ದನ್ನು ಹೇಳಿಲ್ರಿ ಸರ್, ಹೇಳಿಲ್ರಿ.
ಹ್ಞೂ.
ಆಮ್ಯಾಲ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದಿನಿ ಇಲ್ಲಿ.
ಹ್ಞೂ.
ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತ್ರಿ, ನಾನು ಇಲ್ಲಿ ಮ್ಯಾಲ ಹತ್ತಿ ಆಪ್ರೇಷನ್ ಪೇಷಂಟ್ ಇಲ್ಲಿ ಹೊಂಟೀನಿ ರೀ ನಾ. ಹಿಂದಾಡ್ಸಿ ಇವ್ರ ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ನ ರೀ, ಪೇಷಂಟ್ ಕರ್ಕೊಂಬಂದಾರ.
ಹ್ಞೂ.
ಪೇಷಂಟ್ ಕರ್ಕೊಂಬರಂತ್ಲೆ ಆಮ್ಯಾಲ ನಾ ಅಲ್ಲಿ ಮ್ಯಾಲ ಹತ್ತಿ ಹೊಂಟೀನಿ ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಡ್ ಬಂದಿರಲ್ಲ, ಅವ್ರು ಇದ್ದಾರ ಕರ್ದ್ರಿ ನಾನು.
ಹ್ಞೂ. ಹ್ಞೂ.
ಕರ್ದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡಿಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ, ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರೆದ್ರಿ ಅವ್ರು.
ಹ್ಞೂ. ಹ್ಞೂ
ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸಿರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ನಾ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳ್ದೀನಿ ರೀ, ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳ್ದೀನಿ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಂದ ನೋಡೋಣ ತಡಿ ಸಿಸ್ಟ್ರು ಅದಾರ ಕೇಳ್ತಾನೆ ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೇನ್ರಿ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟ ಹಿಂಗೆ ಮ್ಯಾಲೆ ಏನು ಮಲ್ಕೊಂಡ್ ಹೇಳ್ರಲ್ಲ, ಒಟ್ಟ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ರಿ ಆಕಿಗೆ. ಮೂರು ನಾಲ್ಕು ಈ ಏಳನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗೆ ಐತ್ರ ಅದ್ರೊಳಗೆ ರೀ.
ಹ್ಞೂ ಈ ಹೊಟ್ಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ ಅರಿವಿ ಹಂಗೆ ಐತ್ರ ಅದ ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಹ್ಞೂ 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 ಅಂದ್ರೆ ಆಪ್ರೇಷನ್ ಮಾಡಿ ಆ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅರಿವಿ ಅಲ್ಲೇ ಬಿಟ್ಟಾರ, ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್.
ಹ್ಞೂ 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 ಅಂದರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಏನು ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ ರೀ, ಇವ್ರು ಹೇಳಿದಾರೆ ಯಾವ ಹಾಸ್ಪಿಟಲ್ ಅದ ಸರ್ಕಾರಿ ಹಾಸ್ಪಿಟಲ್ ಅದೇ ಮತ್ತೇನು ಹಾಂ ಬಾಣಂತಿ ಕೊಡಿಲ್ಲ, ಬಾಣಂತಿ ಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು.
ಯಾವ ಹ್ಞೂ ಹ್ಞೂ
ಏಳನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂ ಇನ್ನೂ ಅರಿವಿಗೆ ಅದು ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ, ಇಲ್ಲಿ ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ ಏನು ಗಟ್ಟಿ ಹತ್ತೈತೆ ಆಂಬಲ ಅಂತೇಳಿ ಅಂತ ಕೇಸಿ ಅವರು ಅಂಜಿಗಾರ ಆಗ್ಯಾರ.
ಹ್ಞೂ
ಅನ್ಕ ಆದ್ರೆ ನಮ್ಮ ಸರ್ ಬಂದ್ರಿ ಇವ್ರು.
ಹ್ಞೂ
ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ ನೋಡ್ರಿ ನೋಡ್ರಿ ಅರ್ವಿ ಕಾದಾರ್ರಿ, ಅರ್ವಿ ತೆಗಿತೇನ್ರಪ್ಪ ಅಂತೇಳಿ ಸರ್ ಇದನ್ನ ಮಾಡ್ರಿ.
ಹ್ಞೂ ತೆಗೆದ್ರ ಅರಿವಿ ಇವಾಗ?
ತೆಗದ್ರಿ ಅರ್ವಿ ತೆಗದ್ರಿ, ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ ಸಲಾರಿಗಳ ಚಾಲು ಮಾಡಿದಾರ.
ಹ್ಞೂ ಹ್ಞೂ ಓಕೆ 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 ಯಾವ್ದಾರ ಹೆಣ್ಮಗ್ಳವ್ರು ರೀ?
ಹಾಂ ರೀ, ಸಿರ್ಗಾಂವ್ದಾರ್ರಿ ಅವ್ರು.
ಯಾವ್ದಾರ ರೀ? ಹ್ಞೂ ಯಾವ
ಸಿರ್ಗಾಂವ್ಕೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಕೆ ಬಂದಾರ.
ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು. ಹಾಂ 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 ಓಕೆ, ತಮ್ಮ ಹೆಸರು ರೀ?
ಹಾಂ ರೀ, ಹುಕ್ಕೇರಿ ತಾಲೂಕು. ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು?
ಹಾಂ ರೀ.